ಸಾಗರ್, ನಾನಾಗಲೇ ಪುಟ್ಟಪ್ಪವ್ರ ಮನೆ ಅನ್ನಲ್ಲ, ಇದೇ ಅವ್ರ ಮನೆ. ಹಾಂ, ನಾನು ಇವ್ರ ತೋಟದಲ್ಲೇ ಮಾಡೋಣ ನಾನ್ ವೆಜ್ ಪಾರ್ಟಿ ಅಂತ ಹೇಳಿದ್ದು.
ಓ ಹೌದೇನೋ ವಿಶ್ವ, ಇದೇನೋ ಅವ್ರ ಮನೆ? ಹಾಂ, ಹಾಗಾದರೆ ನೀವು ಕೇಳಿ, ನಾನು ಆಮೇಲೆ ಲಾಸ್ಟಿಗೆ ಕೇಳ್ತೀನಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಅಲ್ವಾ ಇಲ್ಲಿ ಬಂದಿರೋದು, ಸೊ ನನಗಿದೆಲ್ಲ ಹೊಸ್ತು. ಸೊ ನೀವು ಕೇಳಿ, ನಾನು ಲಾಸ್ಟಿಗೆ ಒಂದು ಟೈಮ್ ಕೇಳಿಬಿಡ್ತೀನಿ, ಆಯಿತಾ? ಹ್ಞೂ ಬಾರ್ಲ ಸಾಗರ, ಏ ನಾವು ಕೇಳ್ತೀವಿ ಬಾ, ನೀನು ಯಾಕಷ್ಟು ಟೆನ್ಷನ್ ಮಾಡ್ಕೊಂತೀಯ? ಹ್ಞೂ ಸರಿ, ಬನ್ನಿ ಹಾಗಾದರೆ. ಪುಟ್ಟಪ್ಪನವರೇ, ಪುಟ್ಟಪ್ಪನವರೇ,
ಪುಟ್ಟಪ್ಪನವರೇ.
ಯಾರೋ ಕರೀತಾರಲ್ಲ ಬೆಳಬೆಳಗ್ಗೆ ಬಂದ್ಬಿಟ್ಟು. ಯಾರು ಯಾರಪ್ಪ ಮುಂದೆ ಬಂದಿರೋರು? ಈ ಕಡೆ ಬರ್ರಿ, ಇಲ್ಲಿದ್ದೀನಿ ಹಿತ್ಲ ಕಡೆ.
ಓ, ಹಿತ್ಲ ಕಡೆ ಇದ್ದಾರಂತ, ಆ ಕಡೆ ಹೋಗೋಣ ನಡೀರಿ.
ಹ್ಞೂ ಸರಿ ಕಣ್ಲ, ಆ ಕಡೆ ಹೋಗೋಣ ಬರ್ರಿ.
ಓಹೋ, ಇದೇನ್ರಲ್ಲ ವಿಶ್ವ ಮಂಜೆ ಬೆಳಬೆಳಗ್ಗೆನೆ ಬಂದ್ಬಿಟ್ಟಿರಿ? ಯಾವುದು ಹುಡುಗನ್ ಬೇರೆ ಜೊತೆ ಕರ್ಕೊಂಬಂದ್ಬಿಟ್ಟಿರಿ. ಯಾರೀ ಹುಡುಗ? ಹಾಸ್ಟ್ಲಿಂದ ಯಾವಾಗೂ ಬಂದ್ಬಿಟ್ಟಿರಿ, ಚೆನ್ನಾಗಿದ್ದೀರಾ?
ಹ್ಞೂ ಪುಟ್ಟಪ್ಪನವರೇ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಮನೆಗೆಲ್ಲ?
ಹ್ಞೂ ಕಣ್ರಪ್ಪ, ನಾವು ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿರ್ಬೇಕು ಹುಡುಗರು, ಬೆಳೆಯೋ ಮಕ್ಕಳು.
ಹ್ಞೂ ಪುಟ್ಟಪ್ಪನವರೇ, ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಅಂದಂಗೆ ಈ ಹುಡುಗ ಯಾರ್ಲ ಮಂಜ ಹೇಳಿಲ್ಲ?
ಪುಟ್ಟಪ್ಪನವರೇ, ಇವನು ನಮ್ಮ ಫ್ರೆಂಡು ಸಾಗರ ಅಂತ. ನಾವೆಲ್ಲ ಒಂದೇ ಕ್ಲಾಸ್ನಾಗ ಓದ್ತಿರೋದು. ಅದೇ ಇವನು ಸಿಟಿಯಾಗಿ ಬೆಳೆದಿರೋ ಹುಡುಗ, ಇತ್ಲಾಗೆ ನಮ್ಮ ಹಳ್ಳಿ ಕಡೆ ನೋಡಬೇಕು ಅಂದ, ಅದಕ್ಕೆ ಕರ್ಕೊಂಬಂದ್ವಿ.
ಹ್ಞೂ ಪುಟ್ಟಪ್ಪನವರೇ, ಇವನು ಹಳ್ಳಿ ಕಡೆ ಒಂಚೂರು ನೋಡಬೇಕು, ವಾತಾವರಣ ತುಂಬ ಚೆನ್ನಾಗಿರುತ್ತೆ ಅಂತ ಅಂದಲ್ಲ, ಅದಕ್ಕೆ ಕರ್ಕೊಂಬಂದ್ವಿ.
ಹ್ಞೂ ಕಣ್ರಪ್ಪ, ಅದು ಸರಿಯೇ. ನಮ್ಮ ಹಳ್ಳಿ ಕಡೆ ಒಂಚೂರು ಓಡಾಡಬೇಕು ಮಕ್ಕಳು, ಬೆಳೆಯೋ ಮಕ್ಕಳು. ಈ ಕಡೆ ಎಲ್ಲ ವಾತಾವರಣ ನೋಡಿದ್ರೆ ಚೆನ್ನಾಗಿ ಅವರಿಗೂ ಮೈಂಡೆಲ್ಲ ಫ್ರೆಶ್ ಆಕತ್ತೆ.
ಅಂಕಲ್ ಹೇಗಿದ್ದೀರಾ? ಅಂಕಲ್ ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿರಬೇಕು. ಬೆಳೆಯೋ ಮಕ್ಕಳು ನೀವು ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿದ್ದಂಗೆ. ಅಂದಂಗೆ ಬಂದಿದ್ದ ವಿಷಯ ಏನ್ರಪ್ಪ, ಎಲ್ಲರೂ ಬೆಳಗ್ಗೆನೇ ಬಂದುಬಿಟ್ಟಿರಿ?
ಏನಿಲ್ಲ ಪುಟ್ಟಪ್ಪನವರೇ, ನ್ಯೂ ಇಯರ್ಗೆ ಹೊಸ ವರ್ಷ ದಿನ ನಾವೆಲ್ಲ ಹಾಸ್ಟ್ಲಾಗಿದ್ವಿ, ಅದಕ್ಕೆ ಪಾರ್ಟಿ ಏನೂ ಮಾಡೋಕ್ಕಾಗಿರಲಿಲ್ಲ, ಊರಿಗೂ ಬರೋಕ್ಕಾಗಿರಲಿಲ್ಲ. ಹಾಗೆ ನಮ್ಮ ಫ್ರೆಂಡು ಸಾಗರನೂ ಬಂದನಲ್ಲ, ಏನಾದರೂ ಪಾರ್ಟಿ ಮಾಡೋಣ ಅಂದ, ಅದಕ್ಕೆ ನಿಮ್ಮ ತೋಟದಾಗೆ ಮಾಡೋಣ ಅನ್ಕೊಂಡು ಕೇಳೋಣ ಅಂತ ಬಂದು ಪುಟ್ಟಪ್ಪನವರೇ.
ಹ್ಞೂ ಪುಟ್ಟಪ್ಪನವರೇ, ನಮ್ಮ ಫ್ರೆಂಡ್ ಸಾಗರ್ನು ನಾಳೆ ಅವರು ಅಕ್ಕನ ಊರಿಗೆ ಹೋಗಬೇಕು ಅಂತಿದ್ದ. ಇನ್ನು ನಮಗೆ ಹಗ್ಲಗ್ಲ ರಜಾ ಕೊಡಲ್ಲ ಹಾಸ್ಟೆಲು, ಅದಕ್ಕೆ ಇವತ್ತು ನಿಮ್ಮ ತೋಟದಾಗ ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದಕ್ಕೆ ಕೇಳೋಣ ಅಂತ ಬಂದ್ವಿ ಪುಟ್ಟಪ್ಪನವರೇ. ಮತ್ತು ಪುಟ್ಟಪ್ಪನವರೇ, ನಿಮ್ಮ ತೋಟ ತುಂಬ ಚೆನ್ನಾಗೈತೆ, ಅಲ್ಲೆಲ್ಲ ತುಂಬ ಜಾಗ ಐತಾ, ಅಲ್ಲೆಲ್ಲ ಊಟ ಮಾಡಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲೇ ಬೋರೆಲ್ಲ ಇದೆ, ನೀರೆಲ್ಲ ಸೌಲಭ್ಯ ಇದೆ ಅಲ್ಲ, ಅದಕ್ಕೆ ಪುಟ್ಟಪ್ಪನವ್ರೆ ಅದೇ ಕೇಳೋಣ ಅಂತ ಬಂದ್ವಿ ಒಂದು ಮಾತು.
ಹೌದೇನ್ರಪ್ಪ, ಆದರೆ ನನಗೊಂಚೂರು ಕೆಲಸ ಇತ್ತು ಕಣ್ರಲ್ಲ, ಒಂಚೂರು ಪೇಟೆ ಕಡೆ ಹೋಗಿ ಬರ್ಬೇಕಿತ್ತು. ಅದೊಂಚೂರು TC ಬೇರೆ ಸುಟ್ಟೋಗಿತ್ತು, ಅದಕ್ಕೆ ಒಂಚೂರು ಪೇಟೆಗೆ ಹೋಗಿ TC ಅವು ಇವು ತಗೊಬರ್ಬೇಕಿತ್ತು. ತಡೀರಿ, ಒಂಚೂರು ಯೋಚನೆ ಮಾಡ್ತೀನಿ ಅತ್ಲಾಗೆ.
ಓ ಪುಟ್ಟಪ್ಪನವರೇ, ಯಾಕೆ TC ಸುಟ್ಟೋಗಿತ್ತಾ? ಯಾವ ತೋಟದ್ದು?
ಅದೇ ಕಣ್ಲ ಮಂಜ, ದೊಡ್ಡ ತೋಟದ್ದು TC ಸುಟ್ಟೋಗಿತ್ತು. ಸಣ್ಣ ತೋಟದ್ದು ಐತೆ, ಚೆನ್ನಾಗೈತೆ ಅದೇನೋ. ಅಂದರೆ ದೊಡ್ಡ ತೋಟದಕ್ಕೆ TC ಬೇಕಿತ್ತು, ಅದೇ ಸುಟ್ಟೋಗಿತ್ತು ಮೊನ್ನೆ. ಅದು ಇಡೀ ದಿನ ರಿಪೇರಿ ಮಾಡಿದ್ರು ಆಗಿಲ್ಲ ಅಂತ ಅಂದು ಮತ್ತೆ ಇನ್ನೊಂದು ಸತಿ ಕರ್ಕೊಂಬರ್ಬೇಕು ಅಂತ ಪೇಟೆಯಿಂದ ಅದ್ಯಾರು ಇಂಜಿನಿಯರ್ ಅವರು ಇವರು ಇದ್ದಾರಂತಪ್ಪ, ಅವ್ರಿಗೆ ಕರ್ಕೊಬರ್ಬೇಕಂತೆ. ಅದಕ್ಕೆ ಇವತ್ತು ಹೋಗೋಣ ಅನ್ಕೊಂಡಿದ್ವಿ, ಏನು ಮಾಡೋದು ಅತ್ಲಾಗ ನೀವು ಇದಕ್ಕೆ ಕೇಳ್ತಿದ್ದೀರಿ, ಸರಿ ತಗೊಳ್ರಿ ಅತ್ಲ ಮಾಡ್ಕೊಳ್ರಿ.
ಹ್ಞೂ, ಮತ್ತು ನಿಮ್ಮ ಫ್ರೆಂಡು ಸಾಗರನೂ ಕೂಡ ಇನ್ನೊಂದು ಸತಿ ಬರೋಕ್ಕಾಗಲ್ಲ ಹಳ್ಳಿ ಕಡೆ ಅಂತಿದ್ದೀರಿ, ಮತ್ತು ನಾಳೆನೂ ಬೇರೆ ಹೋಗ್ಬೇಕಂತಿದ್ದೀರಿ. ಸರಿ, ಮತ್ತು ನಿಮ್ಮ ಆಸೆ ಯಾಕೆ ನಾನು ಸುಮ್ಮನೆ ಇದು ಮಾಡಲಿ? ಸರಿ, ಹೋಗಿ ಮಾಡ್ಕೊಳ್ರಿ ತೋಟದಾಗೆ. ಮತ್ತು ನಮ್ಮ ಮಗನೂ ಬಂದೇನು ಕಿಶೋರ ನೋಡ್ರಿ, ಅವನಿಗೂ ಸೇರಿಸ್ಕೊಳ್ರಿ ಹಂಗೆಯ.
ಓ ಪುಟ್ಟಪ್ಪನವರೇ, ಕಿಶೋರಣ್ಣ ಬಂದೇನಾ? ಮತ್ತು ನಮ್ಮ ಮನೆ ಕಡೆ ಬಂದೇ ಇಲ್ಲ ಅಣ್ಣ. ಓ ಹೌದಾ ಪುಟ್ಟಪ್ಪನವರೇ, ಹ್ಞೂ ಸರಿ ತಗೊಳ್ರಿ. ಎಲ್ಲಿ ಕಿಶೋರಣ್ಣ ಕಾಣಿಸ್ತಿಲ್ಲ?
ಇಲ್ಲ ಕಳ್ಳ ಮಂಜ, ನಿನ್ನೆ ಟ್ರೈನಾಗೆ ಜರ್ನಿ ಮಾಡಿ ಸುಸ್ತಾಗೈತೆ ಅಂತಿದ್ದ ಅವನು. ಅದಕ್ಕೆ ಇವತ್ತು ಬಂದು ಮಾತಾಡ್ಸ್ಕೊಂಬರ್ತೀನಿ ನಿಮ್ಮನ್ನೆಲ್ಲರನ್ನೂ ಅಂತ ಅಂತಿದ್ದ, ವಿಶ್ವ ಮಂಜ ನಿಮ್ಮನ್ನೆಲ್ಲರನ್ನು. ಅದಕ್ಕೆ ನಾನು ಹ್ಞೂ ಕಣಪ್ಪ ನಾಳೆ ಬೆಳಗ್ಗೆ ಹೋಗು ಅಂತ ನಿನ್ನೆ ಅಂದಿದ್ದೆ, ಇವತ್ತು ಬರ್ತೀನಿ ಅಂತಿದ್ದ. ಒಳಗಿದ್ದಾನೇನಪ್ಪ, ಇರು ಕರಿತೀನಿ. ಕಿಶೋರ, ಕಿಶೋರ, ಅಪ್ಪ ಮಗನೇ ಕಿಶೋರ. ಹಾಂ ಅಪ್ಪ ಬರ್ತಿದ್ದೀನಿ, ಬಂದೆ. ಓಹೋಹೋ ಮಂಜ, ವಿಶ್ವ, ಹೇಗಿದ್ದೀರಾ? ಏನು ಬೆಳಬೆಳಗ್ಗೆ ಬಂದುಬಿಟ್ಟಿದ್ದೀರಾ? ಏನು ಸಮಾಚಾರ? ಚೆನ್ನಾಗಿದ್ದೀರಾ ತಾನೇ? ನಾನು ನಿನ್ನೆ ಬಂದಾಗ ಜರ್ನಿ ಆಗಿ ತುಂಬ ಸುಸ್ತು, ಜರ್ನಿ ಮಾಡಿ ತುಂಬ ಸುಸ್ತಾಗಿತ್ತು ಅಂತ ಮಲ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ನಿಮ್ಮ ಮನೆ ಕಡೆ ಎಲ್ಲ ಬರೋಕ್ಕಾಗಲಿಲ್ಲ. ಇವತ್ತು ಬರೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೀವೇ ಬೆಳಗ್ಗೆನೇ ಬಂದುಬಿಟ್ಟಿದ್ದೀರಾ. ಏನು ಸಮಾಚಾರ? ಹ್ಞೂ ಕಣಪ್ಪ, ನಾನು ಅದೇ ಅಂದೆ, ಇವತ್ತು ಬಂದು ನಿಮಗೆ ಮಾತಾಡ್ಸ್ಕೊಂಬರೋಣ ಅಂತಿದ್ದ. ನಿನ್ನೆ ಬಂದು ಜರ್ನಿ ಮಾಡಿ ತುಂಬ ಸುಸ್ತಾಗೈತೆ ಅಂತ ಮಲ್ಕೊಂಡಿದ್ದಾನೆ ಅಂತ ಅದೇ ಅಂದೆ ನಾನು.
ಕಿಶೋರಣ್ಣ ಹೇಗೆ ಚೆನ್ನಾಗಿದ್ದೀರಾ ಏನಣ್ಣ? ಬಂದ್ರ ನಿನ್ನೆ ಬಂದ್ರ? ಅದೇ ಇದು ಪುಟ್ಟಪ್ಪನವ್ರು ಹೇಳ್ತಿದ್ರು, ನಿನ್ನೆ ಬಂದು ಜರ್ನಿ ಮಾಡಿ ಭಾಳ ಸುಸ್ತಾಗೇನೆ ಅಂತ. ಅದಕ್ಕೆ ಕೇಳಿದೆ ಅಣ್ಣ, ಹೆಂಗಿದ್ದೀರಾ ಇವಾಗ? ನಿನ್ನೆ ಜರ್ನಿ ಮಾಡಿದ್ದೆಲ್ಲ ಇವಾಗ ಸುಸ್ತು ಹೋತಾ?
ಹ್ಞೂ ಕಣ್ಲ ಮಂಜ, ನಿನ್ನೆ ಇಡೀ ನೈಟು ಜರ್ನಿ ಮಾಡಿ ಭಾಳ ಸುಸ್ತಂದರೆ ಸುಸ್ತಾಗಿತ್ತು. ಅದಕ್ಕೆ ಮತ್ತು ನಾನು ಮಲ್ಕೊಂಡಿದ್ದೆ. ಅದೇ ಅಪ್ಪ ಕರೀತಲ್ಲ ಇವಾಗ, ಏನಾಯಿತು ಏನು ಕರೆದ್ರು ಅಂತ ಕೇಳೋಣ ಅಂತ ಬಂದೆ.
ಏನಿಲ್ಲಣ್ಣ, ಅದೇ ಪಾರ್ಟಿ ಮಾಡೋಣ ನ್ಯೂ ಇಯರ್ಗೆ. ನಾವು ಹಾಸ್ಟೆಲಲ್ಲೇ ಇದ್ವಾ ಹೊಸ ವರ್ಷಕ್ಕೆ, ಅದಕ್ಕೆ ಅಲ್ಲಿ ರಜೆನ ನಮಗೆ ಕೊಟ್ಟಿರಲಿಲ್ಲ, ಅದಕ್ಕೆ ನಾವು ಊರೆಲ್ಲ ಇರಲಿಲ್ಲ. ಅದಕ್ಕೆ ನಿಮ್ಮ ತೋಟದಾಗೆ ಸಣ್ಣ ತೋಟದಾಗ ಏನೋ ದೊಡ್ಡ ದೊಡ್ಡ TC ಸುಟ್ಟೋಗೈತಂತೆ, ಅದಕ್ಕೆ ಸಣ್ಣ ತೋಟದಲ್ಲೇ ಪಾರ್ಟಿ ಮಾಡೋಣ ಅನ್ಕೊಂಡಿದ್ದೀವಿ. ಅದಕ್ಕೆ ಅಷ್ಟೊತ್ತಿಗೆ ಪುಟ್ಟಪ್ಪನವರು ನೀನು ಕಿಶೋರನು ಬಂದೇನೆ ಅಂತ ಅಂದರು, ಅದಕ್ಕೆ ನಿನ್ನನ್ನು ಸೇರ್ಕೊಂಡತ್ಲ ಪಾರ್ಟಿ ಮಾಡೋಣ ಅಂತ ಅನ್ಕೊಂಡ್ವಿ, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ ಕಿಶೋರಣ್ಣ.
ಓ, ನ್ಯೂ ಇಯರ್ ಪಾರ್ಟಿನಾ? ಹ್ಞೂ ಕಣ್ರಿ, ನೋಡಿರಿ, ನಾನು ನ್ಯೂ ಇಯರ್ಗೂ ಇಷ್ಟೇ, ನಾನು ಅಲ್ಲಿದ್ದೆ, ಬೆಂಗಳೂರಿನಲ್ಲಿದ್ದೆ ಆಫೀಸ್ನಲ್ಲಿ. ನೋಡಿ, ಇವಾಗ ನೀವು ಬಂದಿದ್ದು ಒಳ್ಳೇದೇ ಆಯಿತು, ನನಗೂ ಒಂಥರ ರಿಫ್ರೆಶ್ಮೆಂಟ್ ಸಿಗುತ್ತೆ. ಬರ್ರಿ ಮಾಡೋಣಂತ್ರಿ. ಅಪ್ಪಾಜಿ, ಏನು ಅಪ್ಪಾಜಿ ಮಾಡೋದ ಏನು ರೀ? ಹ್ಞೂ ಕಣ್ರಪ್ಪ, ಅತ್ಲ ಮಾಡ್ಕೊಳ್ರಿ ನೀವು. ನಾನು ಬೇಕಾದ್ರೆ ನಾಳೆ ಗಿಳೆ TC ತಗೊಂಬಂದ್ರೆ ಆಕತ್ತೆ, ನೀವು ಮಾಡ್ಕೊಳ್ರಿ. ಹಂಗಾರೆ ಕಿಶೋರನು ಮತ್ತು ನಾಡ್ದು ಹೋಗಬೇಕು ಅಂತಿದ್ದ. ಎಲ್ರಿಗೂ ಅತ್ಲಾಗೆ ಕರೆಕ್ಟ್ ಆಕತ್ತೆ, ಎಲ್ಲರೂ ಸೇರ್ಕೊಂಡತ್ಲಾಗೆ ಹುಡುಗರು ಹುಡುಗರು ಸೇರ್ಕೊಂಡತ್ಲ ಮಾಡಿರಿ.
ಅಯ್ಯೋ ಪುಟ್ಟಪ್ಪನವ್ರೆ, ಹಂಗಂದ್ರೆ ಹೆಂಗಾಗುತ್ತೆ? ನೀವು ಬರಲಿಲ್ಲ ಅಂದರೆ ಹೆಂಗಾಗುತ್ತೆ? ನೀವು ಬರ್ರಿ ಹಾಗೆ ಕಿಶೋರಣ್ಣನ ಜೊತೆಗೆ.
ಅಯ್ಯೋ, ಇವೆಲ್ಲ ಮಾಡ್ಕೊಳ್ರಿ ಹುಡುಗರು ಹುಡುಗರು, ಇನ್ನೂ ಪ್ಲ್ಯಾನ್ ಮಾಡ್ರಿ ನೀವೇ, ನಾನು ಯಾಕೆ? ಕಿಶೋರನು ಬರ್ತಾನೆ ನೋಡ್ರಿ, ಕರ್ಕೊಂಡು ಹೋಗ್ರಿ.
ಅಯ್ಯೋ ಪುಟ್ಟಪ್ಪನವ್ರೆ, ನೀವು ಹಿಂಗಂದ್ರೆ ಹೆಂಗಾಗುತ್ತೆ? ನಿಮ್ಮ ತೋಟದಲ್ಲೇ ಮಾಡಿಬಿಟ್ಟು ನಿಮ್ಮನ್ನೇ ಕರೀಲಿಲ್ಲ ಅಂದ್ರೆ ಹೆಂಗಾಕತ್ತೆ ಹೇಳ್ರಿ. ಬರ್ರಿ ನೀವು ಜೊತೆಗೆ, ನಮ್ಮ ಜೊತೆಗೇನೆ.
ಹ್ಞೂ, ಇಷ್ಟು ಕೇಳ್ಕೊಂತಿದ್ದೀರಿ ಅಂದಮೇಲೆ ಬರಲೇಬೇಕಾಕತ್ತೆ. ಹ್ಞೂ ನಡೀರಿ ಹೋಗೋಣ. ಹ್ಞೂ, ಹಂಗಾರೆ ಏನೇನು ಐಟಮ್ ಮಾಡಿಸ್ಬೇಕು ಅಂತಿದ್ದೀರಿ ತಿನ್ನೋಕ್ಕೆ ಮಂಜ, ವಿಶ್ವಸಾಗರ?
ಏನಿಲ್ಲ ಪುಟ್ಟಪ್ಪನವರೇ, ಬರೀ ಕಬಾಬು ಮತ್ತು ಬಿರಿಯಾನಿ ಮಾತ್ರ ಮಾಡೋಣ ಅಂತ. ಅಷ್ಟಲ್ಲೇ ಇರಲಿ, ಮತ್ತೆ ಜಾಸ್ತಿ ಮಾಡೋಕ್ಕೋದ್ರೆ ಜಾಸ್ತಿ ಐಟಮ್ ಆದರೆ ಸರಿ ಆಗಲ್ಲ, ಮತ್ತೆ ಸಂಜೆ ಮತ್ತೆ ಟೈಮ್ ಆಗಿಬಿಡ್ತತೆ.
ಹ್ಞೂ ಕಣ್ರಪ್ಪ, ಜಾಸ್ತಿ ಎಲ್ಲ ಸುಮ್ಮನೆ ಮಾಡೋಕೆ ಹೋಗ್ಬಾರ್ದು, ಸಾಕು ತಗೊಳ್ರಿ ಎರಡು ಬಿರಿಯಾನಿ ಕಬಾಬು ಚೆನ್ನಾಗಿರ್ತತೆ. ಹ್ಞೂ, ಮತ್ತು ಅಡುಗೆ ಯಾರು ಮಾಡ್ತೀರಿ? ಯಾರಿಗಾರು ಹೇಳಿರಾ?
ಅಯ್ಯೋ ಪುಟ್ಟಪ್ಪನವ್ರೆ, ಯಾರಿಗೆ ಹೇಳಕ್ಕೆ ಹೋಗೋಣ? ಇಲ್ಲಿ ನಮ್ಮ ಮೂವರಿಗಂತೂ ಯಾರಿಗೂ ಬರಲ್ಲ, ಕಿಶೋರಣ್ಣಂಗೂ ಬರಲ್ಲ ಅಂತ ಮೊದಲೇ ಗೊತ್ತು. ಯಾರಿಗೆ ಹೇಳೋದಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ಹಂಗೆ ನಿಮ್ಮನ್ನೇ ಕೇಳ್ಕೊಂಡು ನಿಮ್ಮ ತೋಟದಾಗ ಮಾಡೋಣ ಅಂತ ಕೇಳ್ಕೊಂಡು ಹಂಗೆ ನಿಮ್ಮನ್ನೇ ಯಾರು ಮಾಡ್ತಾರಂತ ಕೇಳೋಣ ಅಂದ್ಕೊಂಡು ಬಂದ್ವಿ ಕೇಳೋಣ ಅಂತ.
ಹಾಂ, ಅಡುಗೆರಿಗೆ ಯಾರಿಗೆ ಹೇಳಪ್ಪ ನಾನು ಇವಾಗ? ನಮ್ಮ ಊರಾಗ ಇರೋದೇ ಇಬ್ಬರು, ಪಾಪಣ್ಣ ಮತ್ತು ಶಂಕರ. ಶಂಕರ ಏನೋ ಮೊನ್ನೆ ಮದುವೆಗೆ ಹೋಗ್ಬೇಕು ಅಂತಿದ್ದ. ಅವನಿಗೆ ಹೇಳಿದ್ರೆ ಒಂದು ಸ್ವಲ್ಪ ಎಡ್ಬಿಡಂಗಿನೇ ಅವನು. ಬಿಟ್ಟರೆ ಪಾಪಣ್ಣ ಒಬ್ಬ ಚೆನ್ನಾಗಿದ್ದಾನೆ, ಚೆನ್ನಾಗಿ ಮಾಡ್ತಾನೆ, ಅಡುಗೆನೂ ಚೆನ್ನಾಗಿ ಮಾಡ್ತಾನೆ, ಭಾಳ ಒಳ್ಳೆ ಮನುಷ್ಯ ಅವನು ಕೂಡ. ಅವನಿಗೆ ಒಂಚೂರು ದುಡ್ಡು ಕೇಳಲ್ಲ, ಅವನಿಗೆ ಒಂಚೂರು ಏನಾದರೂ ಊಟ ಹಾಕಿದ್ರೆ ಅವನು ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಬರ್ತಾನೆ ಅಷ್ಟೇ. ನಾನು ಹೇಳ್ದೆ ಅಂತ ಅಂದರೆ ಬರ್ತಾನೆ ಅವನೇ, ನಂಗೆ ಮಾಡಲ್ಲ. ಹ್ಞೂ, ಕರೇನಂತೆ ತಗೊಳ್ರಿ ಪಾಪಣ್ಣನೇ.
ಹ್ಞೂ ಪುಟ್ಟಪ್ಪನವ್ರೆ, ಒಳ್ಳೇದಾಯ್ತು ನೋಡ್ರಿ. ಇವಾಗ ನಾನು ಅದೇ ಅಂದ್ಕೊಂಡೆ, ಇವಾಗ ಯಾರು ಬರ್ತಾರೋ ಇಲ್ಲೋ, ಇವಾಗ ನಮಗೆ ಬೇರೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಿಮ್ಮನ್ನೇ ಹೇಳೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನೀವು ಪಾಪಣ್ಣ ಅಂತ ಅಂದ್ರಲ್ಲ ನೋಡ್ರಿ, ಇವಾಗ ಒಂಥರ ಚೆನ್ನಾಗಾತು ಇವಾಗ.
ಇಲ್ಲ ಕಣ್ಲ ವಿಶ್ವ, ಆ ಶಂಕರನ ಒಂಚೂರು ಹಂಗೆ ಇದು ಮಾಡ್ತತೆ, ಬರೋಕ್ಕೆ ಒಂಚೂರು ಹಿಂದೆ ಮುಂದೆ ನೋಡ್ತತೆ. ಆದರೆ ಪಾಪಣ್ಣ ಎಲ್ಲಿ ಕರೆದ್ರೂ ಬರ್ತತೆ. ಅದರಲ್ಲೂ ನಮ್ಮ ಅಪ್ಪಾಜಿ ಹೇಳಿದ್ರೆ ಮಾತ್ರ ಹಿಂದೆ ಮುಂದೆ ನೋಡಲ್ಲ, ಹಂಗೆ ಬರ್ತೈತೆ. ಭಾಳ ಒಳ್ಳೆ ಮನುಷ್ಯ ಅವಣ್ಣ ಅಂತ ಪಾಪಣ್ಣ ಅಂತರು. ದುಡ್ಡು ಸತ ಅವಣ್ಣ ಏನು ಕೇಳಲ್ಲ, ಹಾಗೆ ಬಂದು ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಹಂಗೆ ಬಂದ್ಬಿಡ್ತೈತೆ ಹೊರ್ತು ಊಟ ಮಾಡ್ಕೊಂಡು ಬಿಟ್ಟ ದುಡ್ಡು ಗಿಡ್ಡೆಲ್ಲ ಕೇಳಕ್ಕೆ ಹೋಗಲ್ಲ. ಅದಕ್ಕೆ ಭಾಳ ಒಳ್ಳೆ ಮನುಷ್ಯ ಅನ್ನೋದು ನಾವು ಅವರಿಗೆ. ಹ್ಞೂ, ಹಂಗಾರೆ ನಡೀರಿ, ಪಾಪಣ್ಣಂಗೆ ನಾನು ಹೇಳಿ ಕರ್ಕೊಂಬರ್ತೀನಿ. ನೀವು ಬಿರಿಯಾನಿಗೆ ಕಬಾಬಿಗೆ ಏನೇನು ಬೇಕು ಎಲ್ಲದೂ ತಗೊಂಡು ಐಟಮ್ಸ್ ಎಲ್ಲ ತಗೊಂಡು ನಡೀರ್ತೀರಿ. ನಾನು ಹಾಗೆ ಪಾಪಣ್ಣನ ಕರ್ಕೊಂಡು ನಾವು ಹಿಂದ್ಕೂಡ್ಲೆ ಬರ್ತೀವಿ.
ಹ್ಞೂ ಪುಟ್ಟಪ್ಪನವರೇ ಸರಿ.
ಹ್ಞೂ ಸರಿ ಕಣ್ರಿ ಪುಟ್ಟಪ್ಪನವ್ರೆ.
ಹ್ಞೂ ಅಪ್ಪಾಜಿ, ನೀವು ಪಾಪಣ್ಣನ ಕರ್ಕೊಂಬರ್ರಿ, ನಾನೆಲ್ಲ ಹುಡುಗರನ್ನ ಕರ್ಕೊಂಡು ನಮ್ಮ ತೋಟಕ್ಕೆ ಹೋಗಿರ್ತೀನಿ, ನಮ್ಮ ಸಣ್ಣ ತೋಟಕ್ಕೆ ಬಂದುಬಿಡ್ರಿ ನೀವು ಹಿಂದ್ಕೂಡ್ಲೆ. ಹ್ಞೂ ಕಣಪ್ಪ ಕಿಶೋರ, ಸರಿ, ನೀವು ಮುಂದ್ಕೂಟೆ ಹೋಗ್ರಿ, ನಾವು ಹಿಂದ್ಕೂಟೆ ಬರ್ತೀವಿ.
ಹ್ಞೂ ಬರ್ರಿ ಬರ್ರಿ ಎಲ್ಲರೂ ಬರ್ರಿ. ಓಹ್ ಕಿಶೋರಣ್ಣ, ನಿಮ್ಮ ತೋಟ ತುಂಬ ಚೆನ್ನಾಗಿದೆ ಅಣ್ಣ. ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಬರೋಷ್ಟೊತ್ತಿಗೆ ಮೈಂಡೆಲ್ಲ ಎಷ್ಟು ಫ್ರೆಶ್ ಆಯಿತು ಅಂದರೆ ತುಂಬಾ ಫ್ರೆಶ್ ಆಯಿತು ಅಣ್ಣ. ಈ ಥರ ಎಲ್ಲ ನಮ್ಮ ಕಡೆ ವಾತಾವರಣ ಸಿಗೋದೇ ಇಲ್ಲ ನಮ್ಮ ಸಿಟಿ ಕಡೆ ಎಲ್ಲ.
ಹ್ಞೂ ಕಣಪ್ಪ ಸಾಗರ್, ನಮ್ಮ ಕಡೆ ಹಳ್ಳಿ ಅಂದರೆ ಹಳ್ಳಿ ನೋಡಪ್ಪ. ಇಲ್ಲಿ ಬಂದಿದ ತಕ್ಷಣ ಮೈಂಡೆಲ್ಲ ರಿಲ್ಯಾಕ್ಸ್ ಮಾಡ್ಕೊಂಬಿಡ್ಬೋದು ನೋಡಿ ಇಲ್ಲಿ. ಅಲ್ಲಿ ಅದೇ ಸಿಟಿ ಕಡೆ ಎಲ್ಲ ಹೋಗಿದ ತಕ್ಷಣ ಬ್ಯಾಂಗ್ಳೂರ್ ಕಡೆ ಎಲ್ಲ ಯಪ್ಪ, ಅಲ್ಲಿ ಅಂತೂ ವೆಹಿಕಲ್ ಶಬ್ದ ಅಂದರೆ ಶಬ್ದ ಇರ್ತವೆ.
ಹ್ಞೂ ಕಿಶೋರಣ್ಣ, ಇವಾಗ ಅದನ್ನೆಲ್ಲ ಬಿಡ್ರಿ. ಇವಾಗ ಪುಟ್ಟಪ್ಪ ಮತ್ತು ಪಾಪಣ್ಣ ಬರೋಷ್ಟೊತ್ತಿಗೆ ನಾವೆಲ್ಲ ಬರೀ ಎಲ್ಲ ಸಾಮಾನುಗಳನ್ನೆಲ್ಲ ತಗ್ತೈತಿ ತಂದಿದ್ದನ್ನೆಲ್ಲ ಈ ಕಡೆ ಇಡೋಣ.
ಹ್ಞೂ ಕಣ್ರಪ್ಪ, ಇವಾಗ ಅಪ್ಪಾಜಿ ಮತ್ತು ಪಾಪಣ್ಣ ಇಬ್ಬರು ಬಂದುಬಿಟ್ರೆ ಮತ್ತೆ ಬೈತಾರೆ, ಇನ್ನೂ ಇಷ್ಟೋ ತನಕ ಬಂದು ಏನು ಮಾಡಿದ್ರಿ ನೀವು ಅಂತ. ಬರ್ರಿ ಎಲ್ಲರೂ ಜೋಡಿಸ್ಕೊಳ್ಳೋಣ ಆ ಕಡೆ.
ಹಾಂ ಕಿಶೋರಣ್ಣ, ಎಲ್ಲದೂ ತೊಗೊಂಬಂದೀವಿ. ಪಾತ್ರೆ, ಚಮಚ, ಸೌಟು ಮತ್ತು ಇದು ಚಿಕನು ಮತ್ತು ಮಸಾಲೆಗಳು ಏನೇನು ಬೇಕು ಅವೆಲ್ಲ ತಗೊಂಬಂದೀವಿ. ಮತ್ತು ಎಣ್ಣೆನೂ ಕೂಡ ತಗೊಂಬಂದೀವಣ್ಣ. ಮತ್ತು ಎಲ್ಲದೂ ರೆಡಿಯಾಗೈತೆ. ಅವ್ರು ಇವಾಗ ಪಾಪಣ್ಣ ಮತ್ತು ಪುಟ್ಟಪ್ಪನವ್ರು ಬಂದರೆ ಇವಾಗ ಮಾಡೋದೆಯ.
ಹ್ಞೂ ಕಣ್ರು, ಎಲ್ಲರೂ ಕರೆಕ್ಟಾಗಿ ಮಾಡಿದ್ದೀವಿ. ಇವಾಗ ಅವ್ರು ಬರ್ತಾರಲ್ಲ, ಹ್ಞೂ ಇವಾಗ ಅವ್ರು ಬಂದಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಳ್ಳೋಣಂತೆ. ಏನೇನು ಬೇಕು ನಾವೆಲ್ಲ ನೀಟಾಗಿ ಹೆಲ್ಪ್ ಮಾಡೋಣ, ಕಟ್ಟೆಲ್ಲ ಮಾಡ್ಕೊಡೋಣ. ಅವರೆಲ್ಲ ಮಾಡ್ತಾರೆ ತಗೋ, ಪಾಪಣ್ಣವ್ರು ಮಾಡ್ತಾರೆ, ನಾವು ಕಟ್ಟೆಲ್ಲ ಮಾಡ್ಕೊಂಡು ಹೆಲ್ಪ್ ಮಾಡೋಣಂತ್ರಿ.
ಹ್ಞೂ ಕಣಣ್ಣ, ಸರಿ.
ಹ್ಞೂ ಸರಿ ಕಿಶೋರಣ್ಣ. ಓಹೋ, ಏನ್ರೋ ವಿಶ್ವ ಮಂಜ ಇಬ್ಬರು ಮತ್ತು ಕಿಶೋರ ಇಬ್ಬರು ಸೇರ್ಕೊಂಡಿರಿ. ಮತ್ತು ಅದು ಹೊಸ ಹುಡುಗ ಬಂದೇನಂತಲ್ಲ ಸಾಗರ ಅಂತ. ಹ್ಞೂ, ಎಲ್ಲರೂ ಸೇರ್ಕೊಂಡೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿರಿ. ಅದೇ ಪುಟ್ಟಪ್ಪನವ್ರು ಹೇಳ್ತಿದ್ರು, ಏನೋ ಹುಡುಗರು ಆಸೆ ಮಾಡ್ತಿದ್ದಾರೆ ಏನೋ ಪಾರ್ಟಿ ಮಾಡೋಕ್ಕೆ, ಹೊಸ ವರ್ಷಕ್ಕೆ ಇರಲಿಲ್ಲ ಅಂತ, ಅದಕ್ಕೆ ಅತ್ಲಾಗೆ ಮಾಡ್ಕೊಡೋಣ ಅಂತ ಅಂತೂ ಅದಕ್ಕೆ ಬಂದೆ ನಾನು. ಹ್ಞೂ, ಮಾಡೋಣ ಅಂತ ನನಗೂ ಬೇರೆ ಕೆಲಸ ಐತೆ, ಬರ್ರಿ ಬರ್ರಿ ಬೇಗ ಬೇಗ ಮಾಡೋಣ. ನೀವು ಎಲ್ಲ ರೆಡಿ ಮಾಡ್ಕೊಂಡಿರಿ? ಹ್ಞೂ ಬಿಡ್ರಿ, ಭಾಳ ಚುರುಕಿದ್ದೀರಿ. ಹೀಗೆಲ್ಲ ಹೆಲ್ಪ್ ಮಾಡೋದಿದ್ರೆ ಗಡಗಡ ಗಡಗಡ ಎಲ್ಲಾದರೂ ಮಾಡಿಬಿಟ್ರೆ ಅತ್ಲಾಗೆ ಉಂಡು ಬೇಗ ಹೋಗ್ಬೋದು ಮನೆಗೆ, ಬೇರೆ ಕೆಲಸ ಇದ್ರೂ ಮಾಡ್ಕೋಬೋದು. ಹಾಗೆ ಈ ಥರದ್ದೇನಾದರೂ ಪ್ಲ್ಯಾನ್ ಮಾಡಿದ್ರೆ ನೀವು ಇನ್ನು ಸಂಜೆನೇ ಯಾವಾಗಾದರೂ ಅದ್ರ ಹಿಂದಿನ ದಿನನೇ ಸಂಜೆ ಹೇಳಿಬಿಟ್ರೆ ನಮಗೂ ಏನೇನು ಬೇಕು ಎಲ್ಲದೂ ತಯಾರಿ ಮಾಡ್ಕೊಳಕ್ಕೆ ಸರಿ ಆಕತ್ತೆ. ಇದು ಬೇಗ ಅರ್ಜೆಂಟಾಗಿ ಹೇಳಿದ್ದಲ್ಲ, ಅದಕ್ಕೆ ಒಂಚೂರು ಗಡಿಬಿಡಿ ಆಕತ್ತೆ. ಇರಲಿ ಪರವಾಗಿಲ್ಲ, ಮಾಡ್ಕೊಳಣ ಎಲ್ಲರೂ.
ಹ್ಞೂ ಪಪ್ಪಣ್ಣ, ನಮಗೆಲ್ಲೆಲ್ಲರಿಗೂ ಅಡುಗೆ ಮಾಡೋಕ್ಕೆ ಬರ್ತತೆ, ನೀನು ಬರ್ತೀಯ ಅಂತಲೇ ನಿನ್ನ ಮೇಲೆ ಇದ್ದಿದ್ದು ನೋಡು. ಅದಕ್ಕೆ ನಾವೆಲ್ಲರೂ ನಿನಗೆ ಹೆಲ್ಪ್ ಮಾಡೋಣ ಅಂತ ತಗೊಂಬಂದಿವೆಲ್ಲ ಸಾಮಾನು. ಇನ್ನೂ ಏನಾದರೂ ಮಿಸ್ಸಿಂಗ್ ಇದ್ದರೆ ಬೇಗ ಹೇಳ್ಬಿಡು, ಹೋಗಿ ತಗೊಂಬಂದ್ಬಿಡ್ತೀವಿ.
ಎಣ್ಣೆ ಐತೆ, ಚಿಕನ್ನು ಮೇನಾಗೈತೆ, ಮತ್ತು ಕಬಾಬಿಗೂ ಸಾಕಾಕತ್ತೆ, ಬಿರಿಯಾನಿಗೂ ಸಾಕಾಕತ್ತೆ, ಮತ್ತು ಅರಿಶಿನ, ಖಾರದ ಪುಡಿ ಮತ್ತು ಇವೆಲ್ಲ ತಗೊಂಬಂದಿರಿ. ಸರಿ, ಎಲ್ಲದು ಕರೆಕ್ಟಾಗೈತೆ. ಹ್ಞೂ ಸರಿ ತಗೊಳ್ರಿ, ನೋಡೋಣ. ಮತ್ತು ಇದು ಬೇಕು, ನಿಂಬೆಹಣ್ಣು ಬೇಕು, ಯಾಕಂದರೆ ಇದು ಲಾಸ್ಟಿಗೆ ಇದಕ್ಕೆ ಬಿರಿಯಾನಿ ಲಾಸ್ಟಿಗೆ ಹಿಂಡಿದ್ರೆ ಭಾಳ ಚೆನ್ನಾಗಿ ಬರ್ತದೆ. ಮತ್ತು ಮೊಸರು ಇಲ್ಲ ನೋಡಿರಿ, ಮತ್ತು ನಿಂಬೆಹಣ್ಣು ಮೊಸರು ಎರಡು ತಗೊಬರ್ರಿ ಯಾರಾದರೂ ಹೋಗಿ. ಹ್ಞೂ, ಎಲ್ಲ ಮಸಾಲೆ ಐಟಮ್ ಎಲ್ಲ ಕರೆಕ್ಟ್ ಇದ್ದಾವೆ. ಹ್ಞೂ, ಮರಾಠಿ ಮೊಗ್ಗು, ಖಾರದ ಪುಡಿ, ಅರ್ಶಿನದ ಪುಡಿ, ಉಪ್ಪು ಎಲ್ಲ ಇದ್ರಾಗೆ ಇದ್ದಾವೆ. ಹ್ಞೂ, ಕರೆಕ್ಟ್ ಇದ್ದಾವೆ. ಅದೇ ನಾನು ಹೇಳಿದ್ನಲ್ಲ, ಇದು ನಿಂಬೆಹಣ್ಣು ಮತ್ತು ಮೊಸರು ತಗೊಂಬಂದ್ಬಿಟ್ರಿ, ಯಾಕಂದರೆ ಬೇಕಾಕತ್ತದು ಇದಕ್ಕೆ ಬಿರಿಯಾನಿಗೆ ಲಾಸ್ಟಿಗೆ ಹಾಕೋಕ್ಕೆ ಬೇಕಾಕತ್ತೆ. ಹ್ಞೂ, ಮತ್ತು ಇನ್ನೊಂದು ಐಟಮು ಕಬಾಬ್ ಮಾಡ್ಬೇಕಂತಿದ್ರಲ್ಲ, ಹ್ಞೂ ಕಬಾಬು ಮಾಡೋಣಂತ್ರಿ. ಕಬಾಬಿಗೆಲ್ಲ ಚಿಕನ್ ಎಲ್ಲ ಕರೆಕ್ಟ್ ಐತೆ, ಎಣ್ಣೆನೂ ಐತೆ. ಹ್ಞೂ, ಒಂದು ಬಾಣಲೆ ಒಂದು ಬೇಕು ನೋಡಿರಿ, ಬಾಣಲೆ ಒಂದು ಬೇಕು, ಮತ್ತು ಅದಕ್ಕೆ ಪೌಡ್ರ್ ಗಿೌಡ್ರ್ ಎಲ್ಲ ಐತೆ, ಉಪ್ಪೆಲ್ಲ ಕರೆಕ್ಟಾಗಿ ಇರ್ತೈತೆ, ಐತೆ, ತಂದಿರಿ. ಹ್ಞೂ, ಮತ್ತು ಇದು ತಂದಿಲ್ಲ ನೋಡಿರಿ, ಮೊಟ್ಟೆ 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 ತಂದಿಲ್ಲ. ಮೊಟ್ಟೆ ತಂದರೆ ಅದಕ್ಕೊಂದು ನಾಲ್ಕೈದು ಮೊಟ್ಟೆ ಹೊಡೆದಾಕ್ಬಿಟ್ರೆ ಚಿಕನಿಗೆ ಅದೊಂದು ಚೆನ್ನಾಗಿ ಪುಡಿಗಳನ್ನ ಚೆನ್ನಾಗಿ ಹಿಡ್ಕಂತತೆ, ಉಪ್ಪು ಖಾರ ಪುಡಿ ಎಲ್ಲದನ್ನು ಚೆನ್ನಾಗಿ ಹಿಡ್ಕಂತತೆ. ಅದಕ್ಕೆ ಮೇನೇ ಮೊಟ್ಟೆ ಇರ್ಬೇಕು ನೋಡ್ರಿ, ಮೊಟ್ಟೆ ತಗೊಬರ್ರಿ. ಹ್ಞೂ ಅಪ್ಪ ಕಿಶೋರ, ಹ್ಞೂ ಮಂಜ, ವಿಶ್ವ, ಹ್ಞೂ ಹೋಗ್ರಿ ಆ ಕಡೆ ಹೋಗಿ ಒಂಚೂರು ದೊಡ್ಡ ದಪ್ಪನವು ಇದಾವಲ್ಲ ಕಲ್ಲು ತಗೊಬರ್ರಿ, ಅದೇ ಪಾತ್ರೆ ಇಡಕ್ಕೆ ಮತ್ತೆ. ಹ್ಞೂ ಹ್ಞೂ ಇಲ್ಲೇ ಇಟ್ಬಿಡಪ್ಪ ಕಿಶೋರ. ಹ್ಞೂ ಸರಿ ಆಯ್ತು ಬಿಡು. ಹ್ಞೂ ಪಾಪ ನಾನು ಅಂದೆಲ್ಲ ನಿಂಬೆಹಣ್ಣು ಮತ್ತು ಮೊಸರು ಮತ್ತು ಕಬಾಬಿಗೆ ಇದು ಬೇಕಂತ ಮೊಟ್ಟೆ ಹೋಗಿ ತಗೊಬರ್ತೀವಿ, ನಾನು ಮತ್ತು ವಿಶ್ವ ಹೋಗಿ ತಗೊಬರ್ತೀವಿ.
ಹ್ಞೂ ವಿಶ್ವಮಂಜ, ಹಂಗೆ ಊಟ ಮಾಡೋಕ್ಕೆ ಬಾಳೆ ಎಲೆ ಕಿತ್ಕೊಂಬರ್ರಿ, ಅಲ್ಲಿ ನಮ್ಮ ತೋಟದಾಗೆ ಕೊಯ್ಕೊಬರ್ರಿ. ಮತ್ತು ಇದು ತಗೊಬರ್ರಿ ಲೋಡ್ಗಳು, ಮತ್ತು ಫಿಲ್ಟ್ರ್ ನೀರು ತುಂಬ್ಕೊಂಬರ್ರಿ, ದೊಡ್ಡ ಕ್ಯಾನೆ ತಗೊಬರ್ರಿ.
ಹ್ಞೂ ಸರಿ ಪುಟ್ಟಪ್ಪನವ್ರೆ, ತಗೊಬರ್ತೀವಿ ತಳ್ರಿ.
ಹ್ಞೂ ಪಾಪಣ್ಣ, ನೀನು ಮಾಡು ಪಾಪಣ್ಣ ಬೇಗ, ಬೇರೆ ಬೇರೆ ಕೆಲಸ ಇದ್ದಾವೆ, ಹೋಗ್ಬೇಕು. ಮತ್ತು ಟೈಮ್ ಆಗಿಬಿಡ್ತೈತೆ, ಒತ್ತಾಗ್ಬಿಟ್ರೆ ಮತ್ತೆ ಮನೆಗೂ ಹೋಗೋಕ್ಕೆ ಒತ್ತಾಗ್ಬಿಡ್ತೈತೆ.
ಹ್ಞೂ ಸರಿ ಪುಟ್ಟಪ್ಪಣ್ಣ, ಮಾಡ್ತೀನಿ ಇವಾಗ. ಆತು, ಇವಾಗ ಬಿರಿಯಾನಿ ಮಾಡ್ತೀನಿ. ಬಿರಿಯಾನಿ ಮಾಡಿ ಕಬಾಬ್ ಕರ್ದ್ಬಿಟ್ರೆ ಆಕತ್ತೆ ಇವಾಗ. ಹ್ಞೂ ಗಡಗಡ ಮಾಡ್ತೀವಿ ತಾಳ್ರಿ. ಹಾಗೆ ನನಗೂ ಬೇಗ ಬೇಗ ಸಹಾಯ ಮಾಡಿರಿ, ಬೇಗ ಬೇಗ ಆಕತ್ತೆ ಎಲ್ಲರೂ. ಹ್ಞೂ ಸರಿ ಪಾಪಣ್ಣವರೇ. ಪಾಪಣ್ಣ, ನೀನು ಹೇಳ್ದಂಗೆ ಮೊಟ್ಟೆ ಒಂದು ಟ್ರೇ ತಂದೀನಿ, ಮತ್ತು ನಿಂಬೆಹಣ್ಣು ತಂದೀವಿ, ಮತ್ತು ಮೊಸರು ತಂದೀನಿ ನೋಡಿ ಪಾಪಣ್ಣ. ಹ್ಞೂ ನೋಡಿರಿ, ಒಳ್ಳೆ ಟೈಮಿಗೆ ತಂದಿರಾ, ಒಳ್ಳೇದಾತು. ಹಾಂ ಸರಿ ತಾಳ್ರಿ.
ಎಲ್ಲರಲ್ಲ ಫಿಲ್ಟ್ರ್ ನೀರು ಮತ್ತು ಲೋಟಗಳು ಥರ ಕೇಳಿದ್ನಲ್ಲ, ತಂದಿಲ್ಲ. ಕ್ಯಾನ್ ಥರ ಕೇಳಿದ್ನಲ್ಲ, ಅಲ್ಲೇ ನಮ್ಮ ತೋಟದಾಗೆ ತುಂಬ್ಕೊಂಬರ್ರಿ ಅಂತ ಅಂದಿದ್ನಲ್ಲ. ಮತ್ತು ಇದು ಬಾಳೆ ಎಲೆನೂ ತಂದಿಲ್ಲ.
ಪುಟ್ಟಣ್ಣ, ಅದು ಇವನ್ನೆಲ್ಲ ತಗೊಂಡು ಬಂದು ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಮೊಟ್ಟೆ ಎಲ್ಲ ಮತ್ತೆ ಮೊಟ್ಟೆ ಬಿದ್ದು ಒಡೆದೋಗ್ಬಿಟ್ರೆ ಮತ್ತೆ ಇಡಿಟ್ಟೇನೆ ಹಾಳಾಕತ್ತೆ. ಅದಕ್ಕೆ ನಿಂಬೆಹಣ್ಣು, ಮೊಸರು ಮತ್ತು ಮೊಟ್ಟೆನ ತಂದು ಕೊಟ್ಟು ಆಮೇಲೆ ನಾನು ಮತ್ತು ವಿಶ್ವ ಹೋಗಿ ಬಾಳೆ ಎಲೆ ಮತ್ತು ಇದು ಥರನ ನೀರು, ಫಿಲ್ಟರ್ ನೀರು ಕ್ಯಾನ್ ತಗೊಬರೋಣ ಅಂತ ಲೋಡ್ಗಳು ಸುಮ್ಮನಾದ್ವಿ ಪುಟ್ಟಪ್ಪನವ್ರೆ.
ಹ್ಞೂ ಸರಿ, ಇವಾಗ ಹೋಗಿ ತಗೊಬರ್ರಿ ಅಂತ ತಗೊಳ್ರಿ. ಪಾಪಣ್ಣ ಬೇಗ ಬೇಗ ಮಾಡಿ ಪಾಪಣ್ಣ.
ಹ್ಞೂ ಆತ್ ಪುಟ್ಟಪ್ಪನವ್ರೆ, ಇವಾಗ ಬಿರಿಯಾನಿ ಆಗಕ್ಕೆ ಬಂತು. ಇವಾಗ ನೆಕ್ಸ್ಟು ಕಬಾಬ್ ಒಂದು ಮಾಡಿಬಿಟ್ರೆ ಅದೊಂಚೂರು ಕರೆದ್ಬಿಟ್ರೆ ಎಣ್ಣೆ ಹಾಕ್ಬಿಟ್ಟೆ ಕಬಾಬ್ನ ಎಲ್ಲ ಪುಡಿ ಹಾಕಿ ಕಲಸಿಟ್ಟಿವಲ್ಲ ಅದನ್ನ ಆ ಕಡೆ ಅದನ್ನು ಕರೆದ್ಬಿಟ್ರೆ ಎಣ್ಣೆ ಒಳಗೆ ಸರಿ ಆಕತ್ತೆ. ಇವಾಗ ಕಬಾಬ್ ಒಂದು ಕರೆದ್ಬಿಟ್ರೆ ಆಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಮನೆಗೆ ಹೋಗೋದೆಯ. ಹ್ಞೂ ಹಂಗಾರೆ ನಾವು ಹೋಗಿ ಫಿಲ್ಟರ್ ನೀರು ತಗೊಬರ್ತೀವಿ, ಲೋಡ್ಗಳು ಮತ್ತು ಬಾಳೆ ಎಲೆಗಳು ಅವನ್ನ ತಗೊಬರ್ತೀವಿ.
ಹ್ಞೂ ಸರಿ ಕಣ್ರಲ್ಲ.
ಹ್ಞೂ ಬಾರ ವಿಶ್ವ, ಬೇಗ ಹೋಗಿ ತಗೊಬರೋಣ ಇಟ್ಬಿಟ್ಟು. ಹ್ಞೂ ಬಿರಿಯಾನಿ ಬೇದಿದಾತು, ತೆಗ್ದಿಟ್ಬಿಟ್ಟು ಇವಾಗ ಕಬಾಬ್ ಕರೆದ್ಬಿಟ್ರೆ ಆಕತ್ತೆ.
ಹ್ಞೂ ಬೇಗ ಮಾಡಿ ಪಾಪಣ್ಣ.
ಹ್ಞೂ ಪುಟ್ಟಪ್ಪನವ್ರೆ ಸರಿ. ಹ್ಞೂ ಬಿರಿಯಾನಿ ಇಳಿಸಿದಾಯ್ತು. ಇವಾಗ ಒಂದು ಎಣ್ಣೆ ಹಾಕ್ಬಿಟ್ಟು ಬಾಣಲೆ ಕಬಾಬ್ ಕರ್ದ್ಬಿಟ್ರೆ ಆಗ್ಬಿಡ್ತೈತೆ. ಪುಟ್ಟಪ್ಪನವ್ರು ಏನೋ ಕೆಲಸ ಐತೆ ಅಂತಿದ್ರು, ನನಗೇನೋ ಕೆಲಸ ಇತ್ತು ಹೊರಗಡೆ ಪೇಟೆಗೆ ಹೋಗೋದು. ಹಾಂ ಹೋಗಿ ಬಂದುಬಿಟ್ರೆ ಆಕತ್ತೆ. ಹ್ಞೂ ಪುಟ್ಟಪ್ಪನವ್ರೆ, ಕಿಶೋರ, ಸಾಗರ ಆತ್ಕೊಂಡ್ರು, ಕಬಾಬು ಆತು. ಎಲ್ಲಿ ಅವರಿಬ್ಬರು ವಿಶ್ವ ಮತ್ತು ಇವನ್ ಮಂಜ ಹೋಗಿದ್ದು ಬರಲೇ ಇಲ್ಲ ಇಷ್ಟೊತ್ತಾದರೂ. ಅತ್ಲಾಗ ಉಣ್ಕೊಂಡು ಹೋಗ್ತಿದ್ವಿ.
ಹ್ಞೂ ಪಾಪಣ್ಣ, ಇಷ್ಟೊತ್ತಾದರೂ ಬರಲಿಲ್ಲ ಹುಡುಗರು ಹೋದವರು. ಬಂದಿದ್ದಿದ್ರೆ ಅತ್ಲಾಗ ಹೋಗ್ಬೋದಿತ್ತು, ತುಂಬಾ ಟೈಮ್ ಆಗಿತ್ತು ಆಲ್ರೆಡಿ. ಏನೋ ಬರ್ತಾರೇನೋ, ಇಷ್ಟೊತ್ತು ಕಾದೀವಿ, ಇನ್ನೊಂದು ಚೂರು ಹೊತ್ತು ಕಾದ್ರೆ ಆಕತ್ತೆ, ತಡೀರಿ ಬರ್ತಾರೇನೋ ಇವಾಗ. ಅವ್ರಿಬ್ಬರು ಬರ್ತೀವಿ ಬೇಗನೆ ಅಂತ ಅಂದಿದ್ರಲ್ಲ, ಬಿರ್ಬಿರ್ನೆ ಬರ್ತಿರ್ಬೋದು, ಬರ್ತಾರೇನೋ. ಇನ್ನೂ ಕಟ್ ಮಾಡೋಕ್ಕಿಲ್ಲ, ಇದು ಬಾಳೆ ಎಲೆ ಸ್ವಲ್ಪ ಟೈಮ್ ಆಕತ್ತೆ, ತಡೀರಿ ಬರ್ತಾರೆ, ಕಾಯೋಣ ಒಂಚೂರು ಹೊತ್ತು. ಹ್ಞೂ ಬಂದ್ರಲ್ಲ ಮಂಜ ಮತ್ತು ವಿಶ್ವ ಇಬ್ಬರು. ಬರ್ರಪ್ಪ, ಆಗ್ಲಿಂದ ಕಾಯ್ತಿದ್ದೀವಿ ಎಷ್ಟೊತ್ತು ಊಟ ಮಾಡೋಕ್ಕೆ, ಆಗಲೇ ಆಗೈತೆ ಐಟಮ್ಗಳು, ಅದೆಲ್ಲ ಊಟ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಣಂತ್ರಿ.
ಹ್ಞೂ ಪುಟ್ಟಪ್ಪನವ್ರೆ, ಒಂಚೂರು ಕ್ಯಾನಾಗೆ ನೀರು ತುಂಬಿಸ್ಕೊಳೋದು ಲೇಟ್ ಆಯ್ತು, ಅದಕ್ಕೆ ಸ್ವಲ್ಪ ಲೇಟಾಗಿದ್ದು ಬರೋದು.
ಹ್ಞೂ ಸರಿ ಸರಿ, ಬಂದ್ರಲ್ಲಪ್ಪ ಇಷ್ಟೊತ್ತಿಗಾದರೂ. ನಾನು ನನ್ನ ಲೇಟ್ ಆಕತ್ತೇನೋ ಅಂದ್ಕೊಂಡಿದ್ದೆ. ಹ್ಞೂ ಸರಿ ಬರ್ರಿ, ಬಡಿಸ್ತೀನಿ, ಎಲ್ಲರೂ ಕುತ್ಕೊಳ್ರಿ.
ಹ್ಞೂ ಪಪ್ಪಣ್ಣ, ನೀನು ಬಡಿಸು, ಹಾಗೆ ನೀನು ನಮ್ಮ ಜೊತೆಗೆ ಕುತ್ಕೊಂಡು ಊಟ ಮಾಡಿಬಿಡು. ಮತ್ತು ಇನ್ನೇನು ಒಬ್ಬನೇ ಕುತ್ಕೊಂಡು ಆಮೇಲೆ ಲಾಸ್ಟಿಗೆ ಊಟ ಮಾಡ್ತೀಯಾ? ಸುಮ್ಮನೆ ನಮ್ಮ ಜೊತೆಗೆ ಅವ್ರಿಗೆ ನಮಗೆಲ್ಲರಿಗೂ ಬಡಿಸ್ಬಿಟ್ಟು ಕುತ್ಕೊಂತೀವಿ, ಆಮೇಲೆ ನೀನು ಬಡ್ಸ್ಕೊಬಿಡು.
ಹ್ಞೂ ಪುಟ್ಟಪ್ಪನವ್ರೆ.
ಹ್ಞೂ ಸಾಗರ, ವಿಶ್ವ, ಮಂಜ, ಹ್ಞೂ ಬರ್ರಪ್ಪ ಕುತ್ಕೊಳ್ಳೋಣ ಎಲ್ಲರೂ. ಅಪ್ಪಾಜಿ ಬರ್ರಿ, ನೀವು ಕೂತ್ಕೊಳ್ರಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ್ರಿ. ಪಾಪಣ್ಣ ನೀನು ಬಾ ಪಾಪಣ್ಣ, ನೀನು ಬಡಿಸಿ ನೀನು ಹಾಕೊಂಡು ಕೂತ್ಕ, ಊಟ ಮಾಡೋಣ.
ಹ್ಞೂ ಕಣ್ರಪ್ಪ, ಸರಿ ಕುತ್ಕೊಳ್ರಿ. ಹೆಂಗೈತ್ರಪ್ಪ ಎಲ್ಲರೂ ತಿಂದು ಹೇಳ್ರಿ ಟೇಸ್ಟಾ? ಹ್ಞೂ ಹ್ಞೂ ಪಾಪಣ್ಣ ಏನು ಚೆನ್ನಾಗಿ ಮಾಡ್ಯ ಪಾಪಣ್ಣ. ಊರವರೆಲ್ಲ ಹೇಳ್ತಿದ್ರು ಪಾಪಣ್ಣ ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾನೆ ಅಂತ. ಪುಟ್ಟಪ್ಪನೂ ಹೇಳ್ತಿದ್ದು ಬೆಳಗ್ಗೆ, ಪಾಪಣ್ಣ ಮಾತ್ರ ಭಾಳ ಚೆನ್ನಾಗಿ ಅಡುಗೆ ಮಾಡ್ತಾನೆ, ಅದಕ್ಕೆ ಅವನಿಗೆ ಕರ್ಸೋಣ ಅಂತ. ನಿನಗೆ ಕರ್ಸಿದ್ದು ಒಳ್ಳೇದೇ ಆಯ್ತು ನೋಡು, ತುಂಬ ಚೆನ್ನಾಗಿ ಮಾಡ್ಯ ಪಾಪಣ್ಣ. ಪಾಪಣ್ಣವರೇ, ಊಟ ಮಾತ್ರ ತುಂಬ ಫೆಂಟಾಸ್ಟಿಕ್ ಆಗಿತ್ತು. ಇನ್ನೂ ನೋಡ್ತಾ ತಿಂತಾ ಇದ್ರೆ ಇನ್ನೊಂದ್ಸತಿ ಬರಬೇಕು, ಇನ್ನೊಂದ್ಸತಿ ಮಾಡಿಸ್ಕೊಂಡು ತಿನ್ನಬೇಕು, ಅಷ್ಟು ಚೆನ್ನಾಗಿದೆ ಪಾಪಣ್ಣವರೇ. Thanks ನಮಗೆಲ್ಲ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಕ್ಕೆ, ರುಚಿ ರುಚಿಯಾಗಿ ಅಡುಗೆ.
ಪಾಪಣ್ಣ ನಿಜವಾಗ್ಲೂ ಹೇಳ್ತಿದ್ದೀನಿ, ಭಾಳ ಚೆನ್ನಾಗಿತ್ತು ಪಾಪಣ್ಣ ಊಟ ಮಾತ್ರ. ಬಿರಿಯಾನಿ ಮಾತ್ರ, ಆ ಮಸಾಲೆಗಳು ಮಾತ್ರ ತುಂಬಾ ಚೆನ್ನಾಗಿ ಸಿಗ್ತಿದ್ದಾವೆ. ಮತ್ತು ಕಬಾಬ್ ಮಾತ್ರ ತುಂಬ ಚೆನ್ನಾಗಿ ಬೆಂದೈತೆ, ತುಂಬ ಚೆನ್ನಾಗಿ ರುಚಿ ತುಂಬ ಚೆನ್ನಾಗೈತೆ ಪಾಪಣ್ಣವರೇ. ಮತ್ತು ಅಪ್ಪಾಜಿನೂ ಬೆಳಗ್ಗೆ ಅದೇ ಅಂತಿತ್ತು, ಪಾಪಣ್ಣ ನಮ್ಮ ಪಾಪಣ್ಣ ಭಾಳ ರುಚಿಯಾಗಿ ಅಡುಗೆ ಮಾಡ್ತಾನೆ, ಅವನಿಗೆ ಕರಿಯೋಣ ಅಂತ. ಕರೆದಿದ್ದು ಒಳ್ಳೇದಾಯ್ತು ಪಾಪಣ್ಣವ್ರೆ, ನಿಮಗೆ ತುಂಬ ಚೆನ್ನಾಗಿ ಅಡುಗೆ ಮಾಡಿಕೊಟ್ಟಿದ್ದೀರಾ, thanks.
ಮತ್ತು ಇನ್ನೇನ್ರ ಹುಡುಗ್ರ, ಮತ್ತು ಪುಟ್ಟಪ್ಪ ಅಂದ್ರೇನು ಕಡಿಮೆನಾ? ನಮ್ಮ ಊರಿನಲ್ಲಿರೋದು ಇವನೊಬ್ಬನೇ ಅಡುಗೆ ಭಟ್ಟ ಅನ್ನೋದು. ಮತ್ತು ಇನ್ನೊಬ್ಬ ಶಂಕರಪ್ಪ, ಅವನು ಹಾಗೆ ಇದ್ದಾನೆ, ಅವನು ಅಷ್ಟೇನು ರುಚಿಯಾಗಿ ಮಾಡಲ್ಲ. ಅಂದರೆ ನಮ್ಮ ಪುಟ್ಟಪ್ಪ ಮಾತ್ರ ಭಾಳ ರುಚಿಯಾಗಿ ಮಾಡ್ತಾನೆ. ಮತ್ತು ಇವನು ಅಡುಗೆ ಮಾಡಿದ್ರಾಗ ಭಾಳ ಫೇಮಸ್ಸು. ಮತ್ತು ನಮ್ಮ ಊರಾಗೆಲ್ಲ ಅಡುಗೆ ಮಾಡಿದ್ರೆ ಏನೇ ಸಮಾರಂಭ ಇರಲಿ, ಫಂಕ್ಷನ್ ಇರಲಿ, ಇವನಿಗೆ ಕರೆಯೋದು. ಭಾಳ ಚೆನ್ನಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾನೆ ಅಂತ ತುಂಬ ಫೇಮಸ್ಸು.
<laughs> ನನಗೂ ನಿಮಗೆಲ್ಲರಿಗೂ ಅಡುಗೆ ಮಾಡಾಕಿದ್ದು ಭಾಳ ಖುಷಿ ಆಯ್ತು. ಹ್ಞೂ ಸರಿ, ಚೆನ್ನಾಗಿ ಹೊಟ್ಟೆ ತುಂಬ ತಿಂದ್ರಿ, ಹೊಟ್ಟೆ ತುಂಬ ತಿಂದು ಹುಷಾರಾಗಿ ಎಲ್ಲರೂ ಮನೆಗೆ ಹೋಗ್ರಿ ಆತಾ? ಹ್ಞೂ, ತಿನ್ರಿ ತಿನ್ರಿ, ಹೊಟ್ಟೆ ತುಂಬ ತಿನ್ರಿ.